Hello friends, welcome to SmileTalk Paramedical channel. Friends, C E T ಎಕ್ಸಾಮಲ್ಲಿ ಒಂದು ಎಕ್ಸ್ಟ್ರಾ ಸಿಲೆಬಸ್ ಕ್ವಶನ್ಸ್ಗಳು ಬರ ಬರಲಾಗಿತ್ತು. ಸೊ ಅದಕ್ಕೆ ಸಂಬಂಧಿಸಿದಂತೆ ಒಂದು ವಿವಾದವನ್ನು ಕೂಡ ಕ್ರಿಯೇಟ್ ಆಗಿತ್ತು. ಸೊ ಈಗ ಮಂಡಳಿಯ ಪ್ರಾಧಿಕಾರವು ಒಂದು ಫೈನಲ್ ಡಿಸಿಷನನ್ನು ಮಾಡಿದೆ. ಅದೇನೆಂದರೆ, ಸಿ ಇ ಟಿ ಪರೀಕ್ಷೆ ವಿವಾದ ಮರು ಪರೀಕ್ಷೆ ಇಲ್ಲ, ಅಂದರೆ ಎಕ್ಸಾಮನ್ನು ತೆಗೆದುಕೊಳ್ಳಲಾಗುವುದಿಲ್ಲ. ಆದರೆ ಮೌಲ್ಯಮಾಪನಕ್ಕೆ ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗಳನ್ನು ಕೈ ಬಿಡಲಾಗಿದೆ. ಅಂದರೆ ಏನು ಮಾಡಿದ್ದಾರೆ, ಈಗಾಗಲೇ ಏನು ತಪ್ಪು ಒಂದು ಅಂಕಗಳು ಬಂದಿದ್ದು, ಸೊ ಹದಿನೈದುಗಳನ್ನು ಬಿಟ್ಟು ಇನ್ನು ಏನು ಉಳಿದಿದ್ದಲ್ಲ, ಫಾರ್ ಎಕ್ಸಾಂಪಲ್ಸ್, ಸೊ ಇವಾಗ ಔಟ್ ಆಫ್ ಫಿಫ್ಟಿ ಕ್ವಶನ್ಸ್ ಒಳಗಡೆ ಹದಿನೈದು ಕ್ವಶನ್ಸ್ ಹದಿನೈದು ಕ್ವಶನ್ಸ್ ರಾಂಗ್ ಏನು ಬಂದಿತ್ತು ಅದನ್ನು ಬಿಟ್ಟು ಜಸ್ಟ್ ಥರ್ಟಿ ಇದಕ್ಕೆ ಥರ್ಟಿ ಫೈವ್ ಮಾರ್ಕ್ಸ್ಗೆ ಮಾತ್ರ ವ್ಯಾಲ್ಯೂಯೇಷನ್ ಮಾಡಲಾಗುತ್ತೆ. ಅಂದರೆ ಯಾವ ಉಳಿದಿದಾವಲ್ಲ ಕ್ವಶನ್ಸ್ಗಳಿದಾವೆ ಅವುಗಳ ಮೇಲೆ ಮಾತ್ರ ವ್ಯಾಲ್ಯೂಯೇಷನ್ ಮಾಡಿ ನಿಮಗೆ ಇದನ್ನು ರ್ಯಾಂಕ್ಗಳನ್ನು ಕೊಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಸಿ ಇ ಟಿ ಮರುಪರೀಕ್ಷೆಯನ್ನು ನಡೆಸುವುದಿಲ್ಲ. ಪರೀಕ್ಷೆಯಲ್ಲಿ ಕೇಳಲಾದ ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗಳನ್ನು ಹೊರತುಪಡಿಸಿ ಉಳಿದ ಪ್ರಶ್ನೆಗಳನ್ನು ಪರಿಗಣಿಸಿ ವಿದ್ಯಾರ್ಥಿಗಳ ಅಂಕ ನೀಡಲಾಗುತ್ತದೆ ಎಂದು ರಾಜ್ಯ ಸರ್ಕಾರ ಸ್ಪಷ್ಟಪಡಿಸಲಾಗಿದೆ. ಇಂಜಿನಿಯರಿಂಗ್ ಸೇರಿದಂತೆ ಇನ್ನಿತರ ವೃತ್ತಿಪರ ಕೋರ್ಸುಗಳ ಪ್ರವೇಶಕ್ಕೆ ಏಪ್ರಿಲ್ ಹದಿನೆಂಟರಿಂದ ಏಪ್ರಿಲ್ ಹತ್ತೊಂಬತ್ತರಂದು ನಡೆ ನಡೆದ ಸಾಮಾನ್ಯ ಪರೀಕ್ಷೆಯಲ್ಲಿ ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಈ ಕುರಿತು ಪರಿಶೀಲನೆ ನಡೆಸಲು ರಚಿಸಲಾಗಿದ್ದ ತಜ್ಞರ ಸಮಿತಿಯು ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ. ವರದಿಯನ್ನು ಪರಿಗಣಿಸಿ ಸರ್ಕಾರವು ಕ್ರಮ ಕೈಗೊಳ್ಳ ಕೈ ಕ್ರಮವನ್ನು ಕೂಡ ಕೈಗೊಂಡಿದೆ. ಭೌತಶಾಸ್ತ್ರದಲ್ಲಿ ಒಂಬತ್ತು, ರಸಾಯನಶಾಸ್ತ್ರದಲ್ಲಿ ಹದಿನೈದು, ಗಣಿತದಲ್ಲಿ ಹದಿನೈದು, ಜೀವಶಾಸ್ತ್ರ ಹದಿನೈದು ಪ್ರಶ್ನೆಗಳನ್ನು ಪಠ್ಯಕ್ರಮದ ಹೊರತಾಗಿ ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ಹೀಗಾಗಿ ಈ ಪ್ರಶ್ನೆಗಳನ್ನು ಪರಿಗಣಿಸುವುದಿಲ್ಲ. ಸೊ ಅಂದರೆ ಈ ಈ ಪ್ರಶ್ನೆಗಳನ್ನು ಕನ್ಸಿಡರ್ ಮಾಡೋದಿಲ್ಲ. ಆದರೆ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಎರಡು ತಪ್ಪಾದ ಪ್ರಶ್ನೆಗಳಿಗೆ ಮಾತ್ರ, ಅಂದರೆ ಎರಡು ಏನು ರಾಂಗ್ ಇದ್ದು ಅವುಗಳಿಗೆ ಕೃಪಾಂಕ ಅಂದರೆ ಗ್ರೇಸ್ ಮಾರ್ಕ್ಸ್ಗಳನ್ನು ಕೊಡಲಾಗುತ್ತೆ. ಸೊ ಕೆ ಕೆ ಇ ಮತ್ತೊಮ್ಮೆ ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗಳನ್ನು ನೀಡಬಾರದು. ಹೀಗಾಗಿ ಸಿ ಇ ಟಿ ಪರೀಕ್ಷೆ ಸಂಬಂಧಿಸಿದಂತೆ ಸೂಕ್ತವಾದ ಪರೀಕ್ಷಾ ಪ್ರತಿಕ್ರಿಯೆ ಪ್ರತಿಕ್ರಿಯೆಗಳನ್ನು ನಡೆಸಬೇಕು ಎಂದು ರಾಜ್ಯ ಸರ್ಕಾರ ಕೆ ಇಗೆ ಆದೇಶ ನೀಡಲಾಗಿದೆ. ಸೊ ಇದೇನಾಗಿದೆ ಅಂದರೆ ಇಲ್ಲಿ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ಇಲ್ಲಿ ಏನು ಮಾಡಲಾಗಿದೆ ಅಂತಂದರೆ, ಏನು ಹ ಒಂಬತ್ತು, ಹದಿನೈದು ಮತ್ತು ಹದಿನೈದು, ಹನ್ನೊಂದು ಈ ಒಂದು ಕ್ವಶನ್ಗಳನ್ನು ಬಿಟ್ಟು ಇನ್ನೂ ಉಳಿದಿರುವಂಥ ಏನು ಕ್ವಶನ್ ಇದಾವಲ್ಲ ಅವುಗಳನ್ನು ಮಾತ್ರ ವ್ಯಾಲ್ಯೂಯೇಷನ್ ಮಾಡಿ ನಿಮಗೆ ರ್ಯಾಂಕನ್ನು ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ಈ ಒಂದು ಕೂಡ ಪ್ರೆಸ್ ನೋಟು ಕೂಡ ರಿಲೀಸ್ ಆಗಿದೆ ಕೆ ಇದಿಂದ.